ದೇವ್ರ ಮೇಲೆ ಮೋದಿ ಇರೋದು ನಮ್ಮ ದೇಶದಲ್ಲಿ. ನೀವು ಮೋದಿ ಸಾಹೇಬರಿಗೆ ನೀವೇನು ಸಾಮಾನ್ಯ ಮನುಷ್ಯ ಅಲ್ರಿ ಅವ್ರು, ನೀವು ಹಂಗ ಅನ್ಕೋಬೇಡ್ರಿ. 33 ಕೋಟಿ ದೇವರುಗಳಾದ ಮೇಲೆ ಒಬ್ರು ಮೋದಿ ನಮ್ಮ ದೇಶದಲ್ಲಿ ಪ್ರೊಜೆಕ್ಟ್ ಮಾಡ್ತದೆ. ಯಾಕಂದ್ರೆ ರಾಮದೇವರು ಏನು ಇದು ಮಾಡಿದ್ವಲ್ಲ, ಪ್ರತಿಷ್ಠಾ ರಾಮ ಮಂದಿರ ಮಾಡಿದಾಗ 8 ಅಡಿ ಫೋಟೋ ಮೋದಿ ಸಾಹೇಬ್ರದು, 2.5 ಅಡಿ 3 ಅಡಿದು ರಾಮದೇವ್ರದು. ಆ ರಾಮದೇವ್ರಿಗೆ ಬೊಳ್ಳು ಹಿಡ್ಕೊಂಡು ಮೋದಿ ಸಾಹೇಬ್ರು ಕರ್ಕೊಂಡು ಹೊಂಟಾರೆ. ರಾಮದೇವರಿಗೆ ಕೈಯಾಗ ಹಿಡ್ಕೊಂಡು ಬೊಳ್ಳು ಕಿರಡ್ ಬೊಳ್ಳಾಗ ರಾಮ ಇವರು ಬೊಳ್ಳು ಹಿಡ್ಕೊಂಡಾನ. ಯಾರಿಗೆ? ಮೋದಿ ಸಾಹೇಬರಿಗೆ. ಮೋದಿ ಸಾಹೇಬರು ಗುಡಿಯಾಗ ಕರ್ಕೊಂಡು ಹೊಂಟಾರ. ಇವ್ರು ಏನ್ ಮಾಡಿದ್ರೆ ನಡೀತದೆ ಅಂದ್ರೆ ರಾಮನ್ ದೇವ್ರಿಗಿನ್ನ ದೊಡ್ಡ ದೇವ್ರಿಗೆ ಯಾರು? ಮೋದಿ. ಇವ್ರು ನಡೀತದ ಪಿಕ್ಚರ್. ಯಾರು ಕಿಮಿಕ್ ಅನ್ನಂಗಿಲ್ಲ, ಪೆಮಿಕ್ ಅನ್ನಂಗಿಲ್ಲ. ಮೋದಿ ಅವ್ರು ಮೊನ್ನೆ ಹೇಳ್ಬಿಟ್ರು, ಈ ರಾಮಾಯಣ ಮಹಾಭಾರತ ಮೈಥಾಲಜಿಕಲ್ ಸ್ಟೋರಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ ಈಗ. ರಾಮಾಯಣ ಮಹಾಭಾರತ ಈ ದೇಶದ ಮೈಥಾಲಜಿಕಲ್ ಸ್ಟೋರಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಗೇಮ್ಸ್ ಮಾಡ್ಬಿಡ್ಬೋದು, ಆಂಜನೇಯನ ಒಂದು ಗೇಮ್ ಮಾಡ್ರಿ ಅಂತ ಇವರು ಯಾರು ಹೇಳಿದ್ ಸರ್? ಮೋದಿ ಸಾಹೇಬ್ರು. ನೀವು ಕೇಳಂಗಿಲ್ಲ ಇದೆಲ್ಲ. ಮತ್ತೆ ಈಗ ಹೇಳ್ಬೇಕಲ್ಲ, ಪ್ರಹ್ಲಾದ್ ಜೋಶಿ ಬಂದು ಹೇಳ್ಬೇಕು, ರಾಮಾಯಣ ಮಹಾಭಾರತ ಮೈಥಾಲಜಿಕಲ್ ಸ್ಟೋರಿ ಅಂತ ನಿಮ್ ಪ್ರಧಾನಮಂತ್ರಿ ಹೇಳಿದ್ರೆ ಏನ್ ಮಾಡ್ಬೇಕೀಗ? ಮೈಥಾಲಜಿಕಲ್ ಸ್ಟೋರಿ ಅಂದ್ರೆ ಏನು?
ಕಟ್ಟುಕತೆ, ದಂತಕತೆ, ಕಟ್ಟುಕತೆ, ದಂತಕತೆ.
ಮತ್ತೆ ಕಟ್ಟುಕತೆ ದಂತಕತೆ. ಮತ್ತೆ ಇವರೇ ಇಬ್ಬರು ದಿನ ಬೆಳಿಗ್ಗೆ ಮತ್ತೆ ಇವ್ರು ಹೇಳ್ತಾರೆ ರಾಮಾಯಣ ಮಹಾಭಾರತ ವಾಸ್ತುತ್ವವಾಗಿ ಐತಂತ ಇವ್ರು ಹೇಳ್ತಾರೆ. ಮತ್ತೆ ಇವ್ರೇ ಹೇಳ್ತಾರೆ ಇವತ್ತು ಪ್ರಧಾನಮಂತ್ರಿನೇ ಡಿಕ್ಲೇರ್ ಮಾಡ್ಬಿಟ್ರೆ ಮೈಥಾಲಜಿಕಲ್ ಸ್ಟೋರಿ ಅಂತ ಹೇಳ್ಬಿಟ್ಟಿದ್ದಾರೆ. ಏನ್ ಮಾಡ್ಬೇಕು ಈಗ ಇದಕ್ಕೆ? ಹೆಂಗ್ ಮಾಡೋದು ಮತ್ತೀಗ? ಎಲ್ಲ ರಾಮನ್ ಭಕ್ತರು, ನಾವು ಹಿಂದುತ್ವಗಳು, ನಾವೆಲ್ಲ ಹಿಂದೂಗಳು, ಏನ್ ಮಾಡ್ಬೇಕೀಗ? ಉರ್ಲಕಂಡ್ ಸಾಯ್ಬೇಕಾ? ಇವ್ರು ಏನ್ ಹೇಳಿದ್ರೆ ನಡೀತದೆ? ನೀವ್ ಯಾರು ಇವ್ರಿಗೆ ಪ್ರಶ್ನೆ ಕೇಳಾಗಲ್ಲ. ಎಪ್ಸ್ಟೀನ್ ಫೈಲ್ ನಲ್ಲಿ ಮೋದಿ ಸಾಹೇಬ್ರದು ಬಂದದ ಹೆಸರು ಒಬ್ಬ ಪಚಕ್ಕಂತ ಒಬ್ರು ಮಾತಾಡವಲ್ರು. ಬೇರೆ ಯಾರನ್ನಾಗಿದ್ರೆ ನೀರ್ ಕುಡಿಯಕ್ಕೆ ನೀವು ಪುರ್ಸತ್ತಿರ್ಲಿಲ್ಲ. ನಿಮಗೆ ನೀರೇ ಕುಡ್ಸ ನಾವೇ 8-8 ಲೀಟರ್ 10-10 ಲೀಟರ್ can ಇಟ್ಟು ಬಿಡ್ಬೇಕಾಗಿತ್ತು ಬಗಲಾಗ. ನೀರ್ ಕುಡಿಯೋದು ಭಾಷಣ ಹೊಡೆಯೋದು, ನೀರ್ ಕುಡಿಯೋದು ಭಾಷಣ ಹೊಡೆಯೋದು. ಒಬ್ಬ ನರಪೇತಿ ದೇಶದಲ್ಲಿ, ಈ ದೇಶದಲ್ಲಿ ಒಬ್ಬ ನರಪೇತಿ ಮಾತಾಡ್ತಿಲ್ಲ ಇದ್ರ ಬಗ್ಗೆ. ಈ ದೇಶದ ನಾಚಿಕೆ ಮಾನ ಮರ್ಯಾದೆ ಗೌರವ ಹೋಗಿಲ್ವ ಅಲ್ಲಿ? ಎಲ್ಲ ನಮಗೆ ಬಂದು ಕೇಳ್ತಾರೆ, ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರಿಗೆ, ಈಸಿ ಹೇಳ್ಕೊಂಡ್ಬಿಡ್ತಾರೆ ಅದೆಲ್ಲ ಸುಳ್ಳ, ಅವ ಸುಳ್ಳ, ಇವ ಸುಳ್ಳ ಅಂತ ಹೇಳಿ ಹೋಗ್ಬಿಡೋದು. ಅದೇ ಬೇರೆ ಯಾರ್ದನ್ನ ಬಂದ್ಬಿಟ್ಟಿದ್ರೆ ಅಯ್ಯೋಯ್ಯೋ ಶಿವನೇ, ಎಲ್ಲ ಶಿವ ಪಾಂಡುರಂಗ ಪರಮೇಶ್ವರ ವಾಸುದೇವ ವಿಟ್ಲ ಎಲ್ಲ ದೇವರುಗಳು ಇಲ್ಲೇ ಬಂದ್ಬಿಡೋರು. ಏನೋ ಹಿಗ್ಗ ಮುಗ್ಗ ಟಿವಿಗಳು ಬೆಂಕಿ ಎತ್ತೋಗಿರೋದು ಇಷ್ಟೊತ್ತಿಗೆಲ್ಲ. ಇವತ್ತು ಎಪ್ಸ್ಟೀನ್ ಫೈಲ್ ಬಂದದ್ದು ಅದು ಪಾರ್ಲಿಮೆಂಟ್ನಾಗ ರಾಜ್ಯಸಭಾದ ಅವ್ರು ಹೇಳ್ತಾರೆ, ಹೆಣ್ಮಕ್ಳು ಪಾರ್ಲಿಮೆಂಟ್ ಮೆಂಬರ್ ಕಡ್ದು ಬಿಡ್ತಿದ್ದಾರೆ ಮೋದಿ ಸಾಹೇಬರಿಗೆ. ಏನ್ರಿ ನಾಚಿಕೆ ಮಾನ ಮರ್ಯಾದೆ ಬಿಜೆಪಿ ಅವರಿಗೆ? ಪಾರ್ಲಿಮೆಂಟ್ ನಲ್ಲಿ ಪ್ರಧಾನಮಂತ್ರಿ ಯಾಕೆ ಬಂದಿಲ್ಲ ಅಂತಂದ್ರೆ ಈ ತರ ಉತ್ತರ ಕೊಡ್ತಾರೆ, ಹೆಣ್ಮಕ್ಳು ಕಡ್ದು ಬಿಡ್ತಿದ್ರಂತೆ ಮೋದಿ ಅವರಿಗೆ. ಈ ತರ ಉತ್ತರ ಕೊಡ್ತಾರೆ ಈ ದೇಶದ ಪ್ರಧಾನಮಂತ್ರಿ. ಈ ದೇಶದ ಪ್ರಧಾನಮಂತ್ರಿ ಈ ರೀತಿ ಉತ್ತರ ಕೊಡ್ತಾರ?
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.